Back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇದು ಸಂಡೇ ವ್ಲಾಗು. ಬೆಳಗ್ಗೆ ಒಂದು ಎಂಟೂವರೆಗೆ ಐತಿ. ಇವಾಗ ಎದ್ದೇಳಿ ಸ್ವಲ್ಪ ಸಂಡೇ ರೆಸ್ಟ್ ಅಂತ. ಸೊ ಮನೆಯವರು ಇವತ್ತು ಮನೆ ಅದು ಸಾರಿ ಕೆಲ್ಸಕ್ಕೆ ಹೋಗ್ಯಾರ ಫ್ರೆಂಡ್ಸ್ ನಮ್ಮ ಮನೆಯವರು. ನೀವು ನೋಡ್ತಾ ಇರ್ಬೋದು, ನಾವು ಚಹಾ ಮತ್ತು ಚುನ್ಮುರಿ ಹಾಕೊಂಡು ತಿನ್ನಾಕತ್ತೇವೆ. ಹೊರಗಂತೂ ಫುಲ್ ಮಳೆ ಐತಿ ಫ್ರೆಂಡ್ಸ್. ತೋರಿಸ್ತೀನಿ ನಾನು ಹೊರಗೆ ಯಾವ ಥರ ಐತಿ ನಮ್ಮ ಕ್ಲೈಮೇಟ್ ಅಂತ. ನೈಟು ಭಾಂಡೆ ತಿಕ್ಕಿದ್ದಿಲ್ಲ ನಾನು, ಭಾಂಡೆ ತೊಳೆದಿದ್ದಿಲ್ಲ, ಯಾಕಂತಂದ್ರೆ ಮಳೆ ಭಾಳ ಇತ್ತು. ಸೊ ಇವಾಗ ತೊಳಿಬೇಕಂದ್ರೆ ಈಗೂ ಮಳೆ ಐತಿ. ಸ್ವಲ್ಪ ಮತ್ತೆ ಬೆಳಗ್ಗೆ ಮಳೆ ತೊಳೆದು ಸ್ವಲ್ಪ ಏನಂತಾರೆ ಸ್ನಾನ ಅದು ಮಾಡಿ ಸ್ವಲ್ಪ ನಾಷ್ಟ ಮಾಡಬೇಕು ಫ್ರೆಂಡ್ಸ್. ಸ್ನಾನ ಅದು ಮಾಡಿ ನಾಷ್ಟ ಮಾಡಬೇಕು ಫ್ರೆಂಡ್ಸ್. ಇವತ್ತು ಹಾಲು ಸುಲ್ಕ ತರಾಕ ಮಳೆ ಬಿಡವಲ್ಲಾಗೈತಿ. ಸೊ ಹಂಗಾಗಿ ಬರ್ರಿ.
ಇಲ್ಲಿ ನೋಡಿ ಫ್ರೆಂಡ್ಸ, ಬ್ಲ್ಯಾಕ್ ಚಹಾ ಮಾಡಿದ್ದೆ. ಹಾಲು ತರಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ನೆ ಫ್ರೆಂಡ್ಸ್. ಹೇಳಿದ್ನಲ್ಲ ಮಳೆ ಸಿಕ್ಕಾಪಟ್ಟೆ ಬರಾಕತ್ತಿತ್ತಂತ. ಸೊ ಹಾಗಾಗಿ ಬೆಲ್ಲದ ಚಹಾನೇ ಮಾಡಿದ್ನೆ, ಬ್ಲ್ಯಾಕ್ ಹಾಲು ಇಲ್ಲಾರ್ದೇ. ಹಂಗನ ಸ್ವಲ್ಪ ಚುನ್ಮುರಿ ಇತ್ತು ಫ್ರೆಂಡ್ಸ್, ಅದನ್ನ ಹಾಕಿ ಚಹಾ ಚುನ್ಮುರಿನ ತಿಂದ್ವಿ. ಆಮೇಲೆ ನೋಡ್ತಾ ಇರ್ಬೋದು, ಫುಲ್ ಅಂದ್ರೆ ಫುಲ್ ಮಳೆ ಫ್ರೆಂಡ್ಸ್. ಒಂದು ನಿಮಿಷನೂ ಮಳೆ ಬಿಡಾಕತ್ತಿಲ್ಲ. ಅವನ್ನ ನೈಟ್ ಹಿಡಿದು ಮಳೆ ಬರಾಕತ್ತೈತಿ. ಭಾಳ ಈ ಸೈಡ್ ಮಳೆ ಫ್ರೆಂಡ್ಸ್. ಹಾಗಾಗಿ ಹಾಕಿದ ಬಟ್ಟೆನೂ ಒಣಗಲ್ಲಾಗ್ಯಾವು, ಹೊರಗೆ ಹೋಗೋಕ್ಕೂ ಆಗವಲ್ಲಾಗೈತಿ, ಮನ್ಯಾಗ ಇರೋಕ್ಕೂ ಆಗವಲ್ಲಾಗೈತಿ. ಏನಾಗುತ್ತೋ ನೋಡಬೇಕು ಫ್ರೆಂಡ್ಸ್. ಇಲ್ಲಿ ಹಾಗೇನೆ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ರು ಫ್ರೆಂಡ್ಸ್. ಅಯ್ಯೋ, ನಾನು ಮತ್ತು ಆರು ಅಥರ್ವ ಉಪ್ಪಿಟ್ಟು ತಿಂದ್ರೆ ಆಯ್ತು ಅಂದ್ಕೊಂಡು ಉಪ್ಪಿಟ್ಟು ಮಾಡಿದೆವು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಕಡಿಮೆ ಹಾಕಿ ನೋಡ್ತಾ ಇರ್ಬೋದು. ನಮ್ಮ ಅಥರ್ವಾಗ ತಿಂತಾನಲ್ಲ, ಸೊ ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಒಂದೆರಡೇ ಹಾಕಿದ್ನೆ. ಆಮೇಲೆ ಆರುಗ ಮೊಸರು ಬೇಕಂತ ಅಂದ ಫ್ರೆಂಡ್ಸ್. ಸೊ ಹಾಗಾಗಿ ಅವನಿಗೆ ಬಿಟ್ಟು ಹೋಗಿ ಮೊಸರು ತೊಗೊಂಬಂದೆ. ಅಥರ್ವನ ಕರ್ಕೊಂಡು ಹೋಗಿ ಮೊಸರು ತೊಗೊಂಬಂದೆ. ಅವನಿಗೆ ಫೋನ್ ಹಚ್ಕೊಟ್ಟಿದ್ದೆ ಫ್ರೆಂಡ್ಸ್. ಅವ್ನು ಫೋನ್ ನೋಡ್ಕೊತ ಕುಂತಿದ್ನ. ನಾನು ಹೋಗಿ ಮೊಸರು ತೊಗೊಂಬಂದೆ ಅಥರ್ವನ ಕರ್ಕೊಂಡು ಹೋಗಿ. ಫೈನಲಿ ನಾಷ್ಟ ಮಾಡಿದೆ ಫ್ರೆಂಡ್ಸ, ಉಪ್ಪಿಟ್ಟು ಮತ್ತು ಮೊಸರು. ಕೆಲವೊಬ್ಬರು ಉಪ್ಪಿಟ್ಟು ಇಷ್ಟ ಆಗಲ್ಲ ಅಂತಂತಾರೆ. ನಮಗೂ ಡೈಲಿ ಡೈಲಿ ಅಂದ್ರೆ ಇಷ್ಟ ಆಗಂಗಿಲ್ಲ. ಬಟ್ ಮಾಡಿದ್ರೆ ಉಪ್ಪಿಟ್ಟು ಫುಲ್ ಉದುರಿರಬೇಕು ಫ್ರೆಂಡ್ಸ್, ಅದ್ರ ಜೋಡಿ ಮೊಸರು ಇರಬೇಕು. ಅವಾಗ ನನಗೆ ಉಪ್ಪಿಟ್ಟು ಭಾಳ ಇಷ್ಟ ಆಗುತ್ತೆ. ಬಿಸಿದಿರಬೇಕು. ಮತ್ತು ಇದ್ರ ಜೋಡಿ ಸೇವ ಚೂಡ ಅಂತ ತಿಂತಾರೆ, ಅದು ಇಷ್ಟ ಆಗಂಗಿಲ್ಲ ಫ್ರೆಂಡ್ಸ್ ನನಗೆ. ನಾಷ್ಟ ಮಾಡಿದ್ವಿ ನಾವು. ನಾಷ್ಟ ಮಾಡಿ ಒಂದು ಸ್ವಲ್ಪ ಬಿಸಿಲು ಬಿತ್ತು ಫ್ರೆಂಡ್ಸ. ಬಟ್ಟೆನೂ ತೊಳ್ದು ಹಾಕಿದೆ. ಇವತ್ತಿನ ಬಟ್ಟೆ ತೊಳ್ದು ಹಾಕಿದೆ. ಅವರು ಮಳೆ ಬತ್ತಂದ್ರೆ ಲೇಟ್ ಆಗುತ್ತೆ ಫ್ರೆಂಡ್ಸ್. ಅವ್ರು ಒಗೆದ ಬಳಿಕ ನಾನು ಬಟ್ಟೆನ ತೊಳೆದು ಹಾಕಬೇಕು. ಹಾಗೇನೆ ಇವತ್ತು ಸಂಡೇ ಇತ್ತಲ್ಲ ಫ್ರೆಂಡ್ಸ್, ಸೊ ಹಾಗಾಗಿ ಮಾರ್ಕೆಟ್ಗೆ ಹೋಗಿದ್ವಿ. ಮಳೆ ನಿಂತಿತ್ತು, ಹಾಗಾಗಿ ಅವ್ರಿಗೂ ಎಲ್ಲ ಪ್ಯಾಕ್ ಮಾಡಿಕೊಂಡು ಮಾರ್ಕೆಟ್ ಬಂದ್ವಿ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಥರ ಕಾಯಿಪಲ್ಯ ಇತ್ತು. ಸಂಜೆಗೆ ಹೋದ್ವಿ ಅಂತೂ ಸಿಕ್ಕಾಪಟ್ಟೆ ಗದ್ದಲಿರುತ್ತೆ ಫ್ರೆಂಡ್ಸ್. ಇಲ್ಲಿ ಕೊಲ್ಹಾಪುರ ಮಾರ್ಕೆಟು ಭಾಳ ಗದ್ದಲಿರುತ್ತೆ, ರಶ್ ಇರುತ್ತೆ. ಸೊ ಹಾಗಾಗಿ ನಮ್ಮ ಅಥರ್ವಾಗ ನಾನು ತೊಗೊಂಡಿದ್ದೆ, ಆರುಗ ನಮ್ಮ ಮನೆಯವ್ರು ತೊಗೊಂಡಿದ್ರು. ಸೊ ಹಾಗಾಗಿ ಹೊಂಟಿದ್ವಿ. ನೋಡ್ತಾ ಇರಿ, ನೋಡ್ತಾ ಇರ್ಬೇಕು, ಇಲ್ಲಿ ಭಾಳ ರಶ್ ಇತ್ತು. ಹಂಗನ ಮುಂದೆ ಬಂದು ಇಲ್ಲಿ ಸ್ವಲ್ಪ ಇಪ್ಪತ್ತು ರೂಪಾಯಿನೋ ಅಂದರು ಹೂಕೋಸು. ಹಾಗಾಗಿ ಮತ್ತೊಂದು ಹೂಕೋಸನ್ನ ತೊಗೊಂಡ್ವಿ ಫ್ರೆಂಡ್ಸ್. ಅದ್ರೊಳಗೆ ವಿಡಿಯೋ ಮಾಡ್ಬೇಕಂದ್ರೆ ದೊಡ್ಡ ಏನಂತಾರಲ್ಲ ಕಷ್ಟದ ಕೆಲಸ ಅಂತ ಹೇಳ್ಬೋದು ಫ್ರೆಂಡ್ಸ. ಹಂಗೆ ಹಿಂಗೆ ಹಂಗೆ ವಿಡಿಯೋ ಮಾಡ್ಕೊಂಡು ಅದ್ರಾಗ ನಾಳೆ ನಾಗರ ಪಂಚಮಿ ಅಲ್ಲ ಫ್ರೆಂಡ್ಸ, ಹಾಗಾಗಿ ಸಿಕ್ಕಾಪಟ್ಟೆ ಗದ್ದಲ ಮತ್ತು ಎಲ್ಲ ಥರನೂ ಇವತ್ತು ಮಾರ್ಕೆಟ್ ಹಚ್ಚಿದ್ರು. ಹಂಗನೇ ಇಲ್ಲಿ ನೋಡ್ತಾ ಇರ್ಬೋದು. ಬೆಟ್ಟದ ನೆಲ್ಲಿಕಾಯಿ ತೊಗೋಬೇಕು ಅಂತ ಅಂದ್ಕೊಂಡು ಕೇಳಿದ್ವಿ. ಅವರು ಬೆಟ್ಟದ ನೆಲ್ಲಿಕಾಯಿನ ಕೆ ಜಿಗಟ್ಟಲೆ ಆಮೇಲೆ ಅರ್ಧ ಕೆ ಜಿಗಟ್ಟಲೆ ಕೊಡ್ತೀನಂದ್ರೆ, ಸೊ ನಮ್ಗೆ ಅಷ್ಟು ಯೂಸ್ ಆಗಲ್ಲ ಅಂತ ಬಿಟ್ಟು ಬಂದ್ವಿ. ಇಲ್ಲಿ ಬದ್ನೆಕಾಯಿ ತೊಗೊಳಕತ್ತೀವಿ ಫ್ರೆಂಡ್ಸ. ನಮ್ಮ ಮನೆಯವ್ರು ಇಲ್ಲಿ ಹೀರೆಕಾಯಿ ತೊಗೊಂಡ್ರು. ನಾನು ಕಾಯಿಪಲ್ಯಕ್ಕೆ ಹೋದೆ ಅಂತ ನಾ ಏನೂ ಕಾಯಿಪಲ್ಯ ನನಗೆ ಆರ್ಸಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ನಮ್ಮ ಮನೆಯವರೇ ಎಳಿದು ಆಮೇಲೆ ಯಾವ್ದು ಚಲೋ ಇರ್ತಾವೆ ಎಲ್ಲ ಅವರೇ ಆರಿಸ್ತಾರೆ. ಸುಮ್ಮ ನಾನು ಏನಂತಾರೆ ಒಂದು ಹತ್ತು ಹದಿನೈದು ನಿಮಿಷ ಹೊರಗೆ ಹೋಗು ಸರಿ ಅಂದು ಹೊರಗೆ ಹೋಗಿರ್ತೀನಿ. ಅಥರ್ವಾಗ ಅಷ್ಟೇ ನಾ ತೊಗೊಂಡಿರ್ತೀನಿ. ಪ್ರತಿಯೊಂದೆಲ್ಲ ಪಾಪ ಅವರೇ ಮಾಡ್ತಾರೆ. ಏನೋ ಖುಷಿ ಆಗುತ್ತೆ ಫ್ರೆಂಡ್ಸ್. ಒಬ್ರೊಬ್ರು ಏನೂ ಮಾಡೋಂಗಿಲ್ಲ, ನಮ್ಮ ಮನೆಯವ್ರು ಮಾಡ್ತಾರೆ. ಇಲ್ಲಿ ನಾಳೆ ನಾಗಪ್ಪಲ್ಲ ಫ್ರೆಂಡ್ಸ, ಮಣ್ಣಿಂದ ನಾಗಪ್ಪಂದು ಇದನ್ನು ಮಾಡಿದರು, ಅದನ್ನು ಸುತ್ಕ ಮಾರಕ್ಕೆ ಇಟ್ಟಿದ್ರು. ಸೌತೆಕಾಯಿದು ತೊಗೊಂಡು ನೋಡಿ ಎರಡು ಚೀಲ ನಮ್ಮ ಮಾರು ತೊಗೊಂಡು ಹೊಂಟಿದ್ರು. ಇಲ್ಲೆಲ್ಲ ಹಣ್ಣುಗಳು ಮಾರಾಕತ್ತಿದ್ರು. ನಾವು ಅಥರ್ವನ ಒಬ್ಬಾಕಿ ಹಿಂಗೆ ತೊಗೊಂಡು ಫೋನ್ ತೊಗೊಂಡು ಆರಾಮ ಹೊಂಟಿದ್ನೆ. ಹಾಗೇನು ಸಿಟ್ಟಿಗೆ ಅದು ಬರಲ್ಲ ಫ್ರೆಂಡ್ಸ್, ಅರ್ಥ ಮಾಡ್ಕೋತಾರೆ ಒಂದೊಂದು ಸತ, ಒಂದೊಂದು ಸತ ಅರ್ಥ ಮಾಡ್ಕೊಳ್ಳಲ್ಲ. ಹಾಂ, ಗಂಡು ಮಕ್ಳು ಹಾಗೆ ಇಲ್ಲ ಫ್ರೆಂಡ್ಸ. ಇಲ್ಲಿ ಕಿರಾಣಿ ಸಂತೆ ಮಾಡೋಕೆ ನಾವು ಪ್ರತಿ ಸತ ಇಲ್ಲೇ ಮಾಡ್ತೀವಿ. ಇಲ್ಲಿ ಇವ್ರ ಪರಿಚಯ ಅದಾರ, ಸೊ ಹಾಗಾಗಿ ಇದು ಎಲ್ಲ ನಾವು ತೊಗೊಂಡಿದ್ದು ಕಿರಾಣಿ ಸಂತೆ ಫ್ರೆಂಡ್ಸ್. ನಾಳೆ ತೋರಿಸ್ತೀನಿ ನಾ ಏನೇನು ತೊಗೊಂಬಂದೀನಿ ಅಂತ. ಹಾಗೇನೆ ಬಂದು ರೈಸ್ ಮಾಡ್ಕೊಂಡೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಹಸಿವಾಗಿತ್ತು. ನಮ್ಮ ಮನೆಯವರು ಅವರು ಹೊರಗೆ ಹೋಗಿದ್ದರು, ಸೊ ನೀವೇ ಊಟ ಮಾಡಿರಿ ಅಂತಂದರು. ಸ್ವಲ್ಪನೇ ರೈಸ್ ಮಾಡ್ಕೊಂಡಿದ್ದೆ ನಾನು ಮತ್ತು ಆರುಗ. ಅಥರ್ವ ಸ್ವಲ್ಪ ಸಜ್ಜಕ ಮಾಡಿ ತಿನ್ಸಿದ್ರೆ ಆಯ್ತಂದು ಸಜ್ಜಕ ಮಾಡಿ ಕೊಟ್ಟೆ ಅವನಿಗೆ, ತಿಂದ. ಸ್ವಲ್ಪ ನನ್ಗೆ ರೈಸ್ ಖಾರ ಖಾರ ಇರಬೇಕು ಫ್ರೆಂಡ್ಸ, ಸೊ ಹಾಗಾಗಿ ಅವನಿಗೆ ಸಜ್ಜಕ ಮಾಡಿ ನಾವು ಒಗ್ಗರಣೆ ಅನ್ನ ಮಾಡಿಕೊಂಡು ತಿಂದ್ವಿ ನಮ್ಮ ಮನೆಯವರು.
ಫ್ರೆಂಡ್ಸ್ ಫ್ರೆಂಡ್ಸ್ ಊಟ ಮಾಡ್ತೇವೆ ಅಂದರು ಅವ್ರದ್ದು ತಲೆ ಕೆಡಿಸ್ಕೊಳ್ಳಲ್ಲ ಫ್ರೆಂಡ್ಸ್.
ಟೈಮ್ ಬಂದು ಹತ್ತುವರೆ ಆಗೈತಿ. ಇಷ್ಟೊತ್ತನ ಊಟ ಮಾಡಿ ಮತ್ತು ಸಂತೆ ಏನೂ ತೆಗಿಲಿಲ್ಲ ಫ್ರೆಂಡ್ಸ್, ಏನೋ ಇಲ್ಲೇ ಅದಾವು, ಅದು ನಾಳೆ ತೆಗೆದ್ರೆ ಆಯ್ತು ಅಂತ ಅಂದ್ಕೊಂಡು ಹಂಗೆ ಇಟ್ಟೀನಿ. ಇದನ್ನೆಲ್ಲ ಕ್ಲೀನ್ ಮಾಡೀನಿ. ಸೊ ಹಾಗಾಗಿ ಅದು ಸ್ವಲ್ಪ ಆರಾಕಂತ ಬಿಟ್ಟೀನಿ ಫ್ರೆಂಡ್ಸ. ಊಟ ಮಾಡಿದ್ವಿ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಹತ್ತುವರೆ ಆಗೈತಿ. ಆರು ಮಕ್ಕೊಂಡಾನ, ಸಾರಿ ಆ ಥರ ಮಕ್ಕೊಂಡಾನ, ಆರು ಇನ್ನೂ ಎಚ್ಚರದಾನ ಫ್ರೆಂಡ್ಸ. ನೋಡಬೇಕು ಏನೇನಾಗುತ್ತಂತ. ಸಿಕ್ಕಾಪಟ್ಟೆ ಹಸಿವಾಗಿತ್ತು, ಮಧ್ಯಾಹ್ನ ಊಟ ಮಾಡಿದ್ದಿಲ್ಲ. ಸೊ ಹಾಗಾಗಿ ಊಟ ಮಾಡಿದ್ವಿ. ರೈಸ್ ಊಟ ಮಾಡಿ ಭಾಂಡೆ ತೊಳೆದಿಟ್ಟೀನಿ ಫ್ರೆಂಡ್ಸ್. ನಾ ಎಷ್ಟೋ ಟೈಮ್ ಆದ್ರೂ ಪಾತ್ರೆ ಇಡಲ್ಲ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ಇಷ್ಟು ಸ್ವಲ್ಪ ಇತ್ತು, ನಾವು ಇಬ್ಬರೇ ಊಟ ಮಾಡಿದ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಇತ್ತು, ತೊಳೆದಿಟ್ಟೀನಿ ನೋಡಿ. ಆ ಥರ ಏನು ಆರು ಇನ್ನೂ ಎಚ್ಚರದಾನ. ಸೊ ಹಾಗಾಗಿ ಭಾಂಡೆನ ತೊಳೆದಿಟ್ಟೀನಿ ಫ್ರೆಂಡ್ಸ್. ನಾಳೆ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತೀನಿ ಅಂತಾರೆ, ಸೊ ಹಾಗಾಗಿ ಹಿಟ್ಟು ನಾದಿಟ್ಟೀನಿ. ಏನಪ್ಪ ಇದು ಬೇಕಾ? ಇದು ಫ್ರೆಂಡ್ಸ್, ಆಗ ಸಂತಿಗೆ ಹೋಗಿದ್ವಲ್ಲ, ಇಪ್ಪತ್ತು ರೂಪಾಯಿ ಕೊಟ್ಟು ತಂದೇವಿ. ಇದು ಹಿಂದೆ ಓದೋದಿತ್ತದು, ಎಲ್ಲಿ ಹೋಗ್ದಾರ ಹೋಗ್ತಾರೆ, ಓದ್ಬೇಡ, ಟೈಮ್ ಭಾಳ ಆಗೈತಿ, ತೊಗೊಂಡು ಆಟ ಆ ಥರ ಮಲ್ಕೊಂಡಾನ ಫ್ರೆಂಡ್ಸ್. ಮನೆಯವ್ರು ಯಾವಾಗ ಬರ್ತಾರೋ ಏನೋ ಗೊತ್ತಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಮಲ್ಕೊಂಡ್ಬಿಟ್ರೆ, ನಾನು ಆರು ಇಬ್ಬರು ಎಚ್ಚರದೇವಿ. ನಮ್ದು ಮ್ಯಾಲೆ ಬಿಲ್ಡಿಂಗ್ ಒಳಗೆ ಎಲ್ಲರೂ ಮಲ್ಕೊಂಡ್ರು, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನಮ್ಮ ಮನೆಯವ್ರು ಯಾವಾಗ ಬರ್ತಾರೆ ಅಲ್ಲಿ ತನಕ ಎಚ್ಚರಿದ್ದು ಮಲ್ಕೋಬೇಕು. ಜಾಸ್ತಿ ಜೋರಾಗಿ ಮಾತಾಡೋಕ್ಕೂ ಆಗಕತ್ತಿಲ್ಲ ಫ್ರೆಂಡ್ಸ್, ಯಾಕಂತಂದ್ರೆ ಆಜು ಬಾಜು ಮಲ್ಕೊಂಡಿರ್ತಾರೆ, ಅವ್ರಿಗೂ ಡಿಸ್ಟರ್ಬೆನ್ಸ್ ಆಗಬಾರ್ದಂತ. ಆರು ಟೈಮ್ ಭಾಳ ಆಗೈತಿ, ಮಲ್ಕೋ. ಅವ್ರ ಪಪ್ಪ ಐಸ್ ಕ್ರೀಮ್ ತರ್ತೀನಿ ಅಂತ ಹೇಳ್ಯಾನ ಫ್ರೆಂಡ್ಸ. ಸೊ ಹಾಗಾಗಿ ಇನ್ನೂ ಎಚ್ಚರ ಅದಾನವ. ಅವ್ರ ಪಪ್ಪ ಐಸ್ ಕ್ರೀಮ್ ತರೋ ತನಕ ಅವ ಮಲ್ಕೊಳಂಗಿಲ್ಲ. ಅವ್ರ ಪಪ್ಪ ಏ ಅವ್ರ ಪಪ್ಪ ಬರೋ ತನಕ ಮಲ್ಕೊಳ್ಳೋದಿಲ್ಲ. ಇವತ್ತು ಒಂದಾಗಲಿ ಹನ್ನೆರಡು ಆಗಲಿ ಫ್ರೆಂಡ್ಸ್, ಒಂದ್ಸಲ ನಾನು ಎಚ್ಚರ ಇರಬೇಕಾಗುತ್ತೆ. ಅವ್ರ ಪಪ್ಪ ಬ ಸಿಚುವೇಶನ್ ರೀ ಒಂದು ಇವಾಗ ಭಾಳ ಕೆಟ್ಟೈತಿ ನಮ್ಮದು, ಏನಾಗ್ತೈತೆ ನೋಡೋಣ. ನಮ್ಮ ಮನೆಯವ್ರು ಬಂದ ಬಳಿಕ ಸಿಗ್ತೀನಿ ಫ್ರೆಂಡ್ಸ್. ಮತ್ತು ಬೇಡ, ಟೈಮ್ ಭಾಳ ಆಗೈತಿ, ಈಗ ಆಟ ಆಡೋಣ ಅಂತ ತಂದ್ರೆ ಹಾಲು ಕಾಯಿಸೀನಿ. ಮನೆಯವ್ರು ಪ್ಯಾಂಪರ್ಸ್ ತಂದು ಇಟ್ಟಾರ ಫ್ರೆಂಡ್ಸ್. ಅದರವಾಗ ನೈಟ್ ಒಂದು ಟೈಮ್ ಹಾಕಾಕತ್ತೀನಿ, ಅದು ಹೀಟ್ ಆಗುತ್ತೆ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ. ನಿಮ್ದು ಸಪೋರ್ಟ್ ನನಗೆ ಬಹಳ ಮುಖ್ಯ ಐತಿ. ಎಲ್ಲರೂ ಸಪೋರ್ಟ್ ಮಾಡತ್ತೀರಿ, ಸಪೋರ್ಟ್ ಮಾಡೋರಿಗೆಲ್ಲರಿಗೂ thank you so much. ಮನೆಯವ್ರು ಬರೋಣ ಸಿಗ್ತೀನಿ ಫ್ರೆಂಡ್ಸ್.